ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ತಮಗೆಲ್ಲ ಗೊತ್ತ ಗೊತ್ತಿದ್ದ ಹಾಗೆ ಇವತ್ತು ಆ, ದಸರಾ ಹಬ್ಬದ ಸಂಭ್ರಮ ಇಡೀ ರಾಜ್ಯಾದ್ಯಂತ ಆಚರಿಸ್ತಾ ಇದ್ದೀವಿ. ಬನ್ನಿ ಬಂಗಾರ ಕೊಟ್ಟು ನಾವೆಲ್ಲ ಆ, ಬನ್ನಿ ಬಂಗಾರದ ಹಾಗೆ ಆತ್ಮೀಯತೆಯಿಂದ ಇರೋಣ ಮತ್ತು ತಾಯಿ ಚಾಮುಂಡೇಶ್ವರಿ ಎಲ್ಲರನ್ನ ಹರಸಿ ಹಾರೈಸಿ ಸುಖ ಸಮೃದ್ಧಿ ಸೌಭಾಗ್ಯ ಕೊಡಲಿ ಅಂತೇಳಿ ತಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯನ್ನು ಕೋರ್ತಾ, ಇಂದು ಮಹಾತ್ಮ ಗಾಂಧೀಜಿ ಜಯಂತಿ ಇರುವುದರಿಂದ ಗಾಂಧಿ ಜಯಂತಿಯ ಪ್ರಯುಕ್ತ ಕೆಲವೊಂದು ಪಂಚಾಯಿತಿಗಳಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸ್ತಾ ಇದ್ದೀರಿ. ಆದರೆ ಈ ಒಂದು ವರದಿಯಲ್ಲಿ ಆ, ಮಹಾತ್ಮ ಗಾಂಧೀಜಿಯವರ ಹೆಸರಿನ ಮೇಲೆ ಇರ್ತಕ್ಕಂಥ ಒಂದು ವಿಶೇಷ ಚೇತನರ ಸಂಘಟನೆ, ಆ ವಿಶೇಷ ಚೇತನರ ಸಂಘಟನೆಯ ಮೂಲಕ ಒಂದು ಗಾಂಧಿ ಜಯಂತಿಯನ್ನು ಆಚರಿಸುವ ಆಚರಿಸಿರುವಂಥ ವರದಿಯನ್ನು ನಮ್ಮ ಆ, ಜೊತೆಗೆ ಹಂಚ್ಕೊಂಡಿದ್ದಾರೆ. ಆ ವರದಿ ತಮ್ಮ ಜೊತೆಗೆ ಪ್ರಸಾರ ಮಾಡಿ ಹಂಚ್ಕೋತಾ ಇದ್ದೀವಿ. ತಾವೆಲ್ಲ ಗಮನಿಸಬೇಕು ಮತ್ತು ಆ ಒಂದು ಅಂಗವಿಕಲರ ಗ- ಸಂಘಕ್ಕೆ ಪ್ರೋತ್ಸಾಹಿಸಬೇಕು ಮತ್ತು ನಮ್ಮ ಚಾನಲ್ ವರದಿಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ಇನ್ನೂ ಹಲವಾರು ವಿಶೇಷ ಚೇತನರಿಗೆ ಆ, ವರದಿಗಳ ತಿಳಿದುಕೊಳ್ಳಲು ಸಹಾಯ ಆಗಬೇಕು ಅಂತೇಳಿ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ, ಅಂದರೆ ಮುತ್ತಗಿ ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಅಂದರೆ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾತ್ಮ ಗಾಂಧೀಜಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸೇವಾ ಸಂಘ ಅಂತಕ್ಕಂಥ ಒಂದು ಮುತ್ತಿಗೆಯಲ್ಲಿ ರಚನೆಯಾದಂಥ ಒಂದು ಅಂಗವಿಕಲರ ಸಂಘ. ಈ ಸಂಘದ ಪ್ರ- ಪದಾಧಿಕಾರಿಗಳು ಮತ್ತು ಸಂಘದ ಮುಖಂಡರುಗಳಿಂದ ಹಾಗೂ ಸಮಸ್ತ ಗ್ರಾಮದ ಗುರು ಹಿರಿಯರು ಮತ್ತು ಯುವಕರು ಸೇರಿ ಇಂದು ಮಹಾತ್ಮ ಗಾಂಧೀಜಿ ಜಯಂತಿ ಕಾರ್ಯಕ್ರಮ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಆ, ಮಲ್ಲಿಕಾರ್ಜುನ್ ಬಿರಾದಾರ್ ಇವರು ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಆ, ಸಂಘಟಕರಾಗಿ ವಿಶೇಷ ಚೇತನರಿಗೆ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡು ಮತ್ತು ಹಲವಾರು ಹೋರಾಟಗಳ ಮೂಲಕ ಮತ್ತು ಸ್ಥಳೀಯ ವಿಶೇಷ ಚೇತನರಿಗೆ ಸೌಲಭ್ಯಗಳು ಕೊಡೋ ಮೂಲಕ ಅವರು ಎಲ್ಲರ ಮೆಚ್ಚುಗೆಯನ್ನು ವ್ಯಕ್ತಪಡ ವ್ಯಕ್ತಪಡಿಸ್ತಕ್ಕಂಥ ಒಬ್ಬ ಉತ್ತಮ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಶ್ರೀ ಮಲ್ಲಿಕಾರ್ಜುನ್ ಬಿರಾದರ್ ಅವರು. ಮತ್ತು ಈ ಒಂದು ಗಾ ಮಹಾತ್ಮ ಗಾಂಧೀಜಿ ವಿಕಲಚೇತನ ಒಂದು ಹಿರಿಯ ನಾಗರಿಕರ ಸೇವಾ ಸಂಘ ಅಂತಕ್ಕಂಥದ್ದೇನು ಸಂಘ ಇದೆ, ಈ ಸಂಘದ ಅಧ್ಯಕ್ಷರು ಶ್ರೀ ಮೌಲಾಲಿ ಮಂಟೂರ್, ಕಾರ್ಯದರ್ಶಿಗಳು ಮತ್ತು ಸಂಗಮೇಶ್ ಹೊಸಮನಿ ಉಪಾಧ್ಯಕ್ಷರು ಮತ್ತು ಪರಶುರಾಮ್ ಮುಡುಪೂಜಿ ಗೌರವಾಧ್ಯಕ್ಷರು ಹಾಗೂ ಅರವಿಂದ್ ಶಿಲ್ಪಿ ಖಜಾಂಚಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಮಲ್ಲಿಕಾರ್ಜುನ ಪಟ್ಟಣಶೆಟ್ಟಿ ಶಿಕ್ಷಕರು, ಜೊತೆಗೆ ಪ್ರಕಾಶ್ ಪಾಟೀಲ್ ಇವರು ಶಿಕ್ಷಕರು, ಜೊತೆಗೆ ಸಂಗಪ್ಪ ಕಾತರ್ಕಿ, ದ್ಯಾಮಣ್ಣ ಸಿಡಿ, ಮಲ್ಲು ಮನಗೂಳಿ, ಸಂಗು ಕೋಲ್ಕಾರ್, ನೀಲ್ಕಂಠ ತಳವಾಡ್, ದಸ್ತಗೀರ್ ಮಸಳಿ, ಶಾನೂರು ಅವರ್ಸಂಗ್, ಬಸಪ್ಪ ಹೆಬ್ಬಾಳ್, ಅಶೋಕ್ ರಾಯಗೊಂಡ್, ಸುಭಾಷ್ ಚಿಮ್ಮಲಗಿ, ದ್ಯಾಮಣ್ಣ ವಾಲಿಕಾರ್, ಅವಪ್ಪಣ್ಣ ಹಾಗೂ ಸಮಸ್ತ ಮುತ್ತಗಿ ಗ್ರಾಮದ ಗುರು ಹಿರಿಯರು ಹಾಗೂ ಯುವಕರು ಮತ್ತು ಅನೇಕ ವಿಶೇಷ ಚೇತನರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ, ಅಂದರೆ ವಿಶೇಷ ಚೇತನರ ಮಹಾತ್ಮ ಗಾಂಧೀಜಿ ವಿಶೇಷ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸೇವಾ ಸಂಘದ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿಶೇಷ ಚೇತನರು ಭಾಗವಹಿಸಿ, ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಬಿರಾದರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ವರದಿಯನ್ನು ಈ ಒಂದು ಸಂಘದ ಕಾರ್ಯದರ್ಶಿಗಳಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕಾರ್ಯದರ್ಶಿಗಳಾದಂಥ ಮೌಲಾಲಿ ಮಂಟೂರ್ ಇವರು ಮಹಾತ್ಮ ಗಾಂಧೀಜಿ ಅಂಗವಿಕಲರ ಸೇವಾ ಸಂಘದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೂ ಶುಭಾಶಯನ್ನು ಕೋರೋದ್ರ ಜೊತೆಗೆ ಮತ್ತು ನಾಡಿನ ಸಮಸ್ತ ವಿಶೇಷಚೇತನ ಬಂಧುಗಳಿಗೂ ಮತ್ತು ನಮ್ಮ ಚಾನಲನ್ನು ಗಮನಿಸಿ ವೀಕ್ಷಿಸಿ ಪ್ರೋತ್ಸಾಹಿಸತಕ್ಕಂಥ ವೀಕ್ಷಕರಿಗೂ ಮತ್ತು ನಮ್ಮ ಚಾನಲನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದ್ರ ಮೂಲಕ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಹಂಚಿಕೊಳ್ಳುವಂಥ, ಶೇರ್ ಮಾಡ್ತಕ್ಕಂಥ ಎಲ್ಲ ಪ್ರೋತ್ಸಾಹ ಮಾಡ್ತಕ್ಕಂಥ ಎಲ್ಲರಿಗೂ ಸಹಿತ ದಸರಾ ಹಬ್ಬದ ಹಾರ್ದಿಕ ಶುಭಾಶಯನ್ನು ಕೋರಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ. ಬಸ್ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಮುತ್ಗಿ ಗ್ರಾಮದ ಮಹಾತ್ಮ ಗಾಂಧೀಜಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸೇವಾ ಸಂಘ ಮುತ್ಗಿ ಇಂದು ಅಕ್ಟೋಬರ್ ಎರಡು ಮಹಾತ್ಮ ಗಾಂಧಿ ಜಯಂತಿ. ನಾವು ಎಲ್ಲ ವಿಕಲಚೇತನರು ಸೇರಿ ಹಾಗೂ ಮುತ್ಗಿ ಗ್ರಾಮದ ಸಮಸ್ತ ಗುರು ಹಿರಿಯರು ಸೇರಿ ಇಂದು ಮಹಾತ್ಮ ಗಾಂಧಿ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು. ಆ, ಎಲ್ಲ ವಿಕ ವಿಕಲಚೇತನರು ಮುತ್ಗಿ ಗ್ರಾಮದಲ್ಲಿ ಸೇರಿ ನಾವು ಆ, ಪ್ರತಿ ವರ್ಷದಂತೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ಸಮಸ್ತ ಗ್ರಾಮದ ಗುರು ಹಿರಿಯರು, ಯುವಕ ಮಿತ್ರರು, ಆ, ವಿಕಲಚೇತನರ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ಆ, ಯಶಸ್ವಿಯಾಗಿ ಮಾಡಲಾಯಿತು. ಆ, ಎಲ್ಲರಿಗೂ ದಸರಾ ಹಾಗೂ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಆ, ಇಂತಿ ನಿಮ್ಮ ಮೌಲಾಲಿ ಮಂಟೂರ್, ಆ, ಕಾರ್ಯದರ್ಶಿ, ಮಹಾತ್ಮ ಗಾಂಧೀಜಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸೇವಾ ಸಂಘ ಮುತ್ತಿಗೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ರೈಟ್.
ಹಂಗೆ ತೆಳಗ್ ಫೋಟೋ ಫೋಟೋ ಹೊಡಿ ಮ ತೆಳಗ್ ಬರ್ ದಿಕ್ಕಿಲ್ಲ.
ಬಿಡು, ಹೋಗ್ಲಿ. ಇಲ್ಲ.
ಐತೆ.
ಹೋಗ್ಲಿ ಬಿಡಕ.